ಕಳೆದ ಕೆಲವು ದಿವಸಗಳಿಂದ ಕುದುರೆ ಸಾಲೋಡಿಗೆಯಲ್ಲಿ ಒತ್ತುವರಿಯ ತೆರವುಗೊಳಿಸುವ ಒಂದು ಕಾರ್ಯಕ್ರ ಕಾರ್ಯದಲ್ಲಿ ಒಂದು ನೂರ ಐವತ್ತು ಮನೆಗಳನ್ನು ಕೆಡವಿ ಅಲ್ಲಿರುವಂತಹ ವಾ ನಿವಾಸಿಗಳನ್ನು ಬಯಲಿಗೆ ತಂದಂತಹ ಈ ಕುದುರೆ ಸಾಲೋಟಗಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳ ವಿರುದ್ಧವಾಗಿ ಬಾಗೇವಾಡಿಯ ತಹಶೀಲ್ದಾರ್ ಕಚೇರಿ ಎದುರುಗಡೆ ಒಂದು ಅನಿರ್ದಿಷ್ಟ ಕಾಲದ ಧರಣಿಯನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಸುಮಾರು ಐದು ಆರು ದಿವಸಗಳ ಕಾಲ ಕಳೆದ ನಂತರವೂ ಸಹ ಯಾವುದೇ ಒಂದು ಸ್ಪಷ್ಟ ಭರವಸೆಯನ್ನು ಆಡಳಿತ ವರ್ಗದಿಂದ ಅಥವಾ ಚುನಾಯಿತ ಪ್ರತಿನಿಧಿಗಳಿಂದ ಬರದೇ ಇದ್ದ ಕಾರಣ ಈ ಒಂದು ಪ್ರತಿಭಟನೆಯನ್ನು, ಮುಷ್ಕರವನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಅಹೋರಾತ್ರಿ ಧರಣಿ ಮಾಡೋದು ಮತ್ತು ಅಮರಣಾಂತ ಉಪವಾಸ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಯೋಚನೆಯಲ್ಲಿ ನಾವೆಲ್ಲ ಇದ್ದೇವೆ.
ಸರ್, ನಿನ್ನೆ ಅಧಿಕಾರಿಗಳು ಬಂದಿದ್ದರು. ಅಧಿಕಾರಿ ಏನು ಅಂತ ಹೇಳಿದರು ಪ್ರತಿಭಾ ಬಂದು?
ಅಧಿಕಾರಿಗಳು ಬಂದಿದ್ದರು, ಅವರು ಬಂದು ಮೌಖಿಕವಾಗಿ ಕೆಲವು ಭರವಸೆಗಳನ್ನು ಕೊಟ್ಟು ಹೋಗಿದ್ದಾರೆ.
ಹ್ಞೂ
ಬಟ್ ಅದು ಲಿಖಿತ ರೂಪದಲ್ಲಿ ಅವರು ಕೊಟ್ಟು ಈಗೇನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಅವರು ಮೊದಲ ಅನೌನ್ಸ್ ಮಾಡಬೇಕು, ಅವರನ್ನು ಅಮಾನತಿನಲ್ಲಿ ಇಡಬೇಕು. ಅದ ನಂತರ ನಾವು ಮಾತುಕತೆಗೆ ಬರ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಿ.
ಸರ್, ಮುಂದಿನ ನಡೆ ನಿಮ್ಮದು ಏನಾಗುತ್ತೆ?
ಅವರು ಯಾವುದೇ ಒಂದು ಈ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳು ಯಾವುದೇ ಒಂದು ಯೋಜನೆಯನ್ನು, ಸರ್ಕಾರದ ಯೋಜನೆಯನ್ನು ತೋರಿಸದೆ, ಅದರ ಅಂದಾಜು ವೆಚ್ಚ ಅದು ಯಾವುದನ್ನು ತೋರಿಸದೇ ನಿರಂತರವಾಗಿ ಮಳೆ ಸುರಿತಾ ಇರಬೇಕಾ ಆ ದಿನಗಳಲ್ಲಿ ಬಂದು ಈ ಒಂದು ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಯಾಕಂದರೆ ಇದೊಂದು ತುರ್ತು ಪರಿಸ್ಥಿತಿ ಇತ್ತು, ಪ್ರವಾಹ ಪರಿಸ್ಥಿತಿ ಎಲ್ಲ ಕಡೆ ಇತ್ತು. ನಾವು ಕಳಕಳಿಯಾಗಿ ಅವ್ರ ಹತ್ರ ಬೇಡ್ಕೊಂಡಿವಿ, ನೀವು ಈ ಈಗ ಬಿಡ್ರಿ, ಇನ್ನೊಂದು ಹತ್ತು ಹದಿನೈದು ದಿವಸ ಬಿಟ್ಟು ಮತ್ತೊಂದು ಸರಿ ಸಭೆ ಸೇರಿ ನಾವು ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಸಹ ಕೈ ಜೋಡಿಸ್ತೇವೆ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡಾಗ ಮೊದಲಿಗೆ ಅದೆಲ್ಲ ಇದ್ದಂಥ ಅಧಿಕಾರಿಗಳು ನಾವು ಹೇಳಿದಂಥ ಸಲಹೆಗಳನ್ನು ತೆಗೆದುಕೊಂಡು ನಲವತ್ತೆಂಟು ಫೂಟ್ ರೋಡ್ ಮಾಡ್ತೀವಿ ಮತ್ತು ಸರ್ಕಾರದ ಜಾಗ ಇದ್ದ ಕಡೆ ರಸ್ತೆಯನ್ನು ಸರ್ಕಾರದ ಜಾಗದಲ್ಲಿ ಒತ್ ಹೆಚ್ಚಿನ ರಸ್ತೆಯನ್ನು ಸರ್ಕಾರಿ ಜಾಗದಲ್ಲಿ ಮಾಡಿ ಅಲ್ಲಿರುವಂಥ ಮನೆ ಮತ್ತು ಮಂದಿರಗಳನ್ನು ಉಳಿಸ್ತೇವೆ ಅನ್ನೋ ಒಂದು ಭರವಸೆ ಕೊಟ್ಟಿದ್ದರು. ಆದರೆ ಅವತ್ತು ಅವರ ಆ ಭರವಸೆಯನ್ನು ಚುನಾಯಿತ ಪ್ರತಿನಿಧಿಗಳ ಒಂದು ಆದೇಶದಂತೆ ಕೇವಲ ಒಂದು ಗಂಟೆಯಲ್ಲಿ ಅವರು ತಿರುಗಿ ಬಿದ್ದು ಎಲ್ಲ ಕಟ್ಟಡಗಳನ್ನು ಧ್ವಂಸ ಮಾಡಿದ್ದಾರೆ. ಅದಕ್ಕೆ ಆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟದ, ಅವರಿಗೆ ಅಮಾನತಿನಲ್ಲಿ ಇಡಬೇಕು ಮತ್ತು ಅವರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು. ಏನು.